I will run, I will climb, I will soar.
ಎಲ್ಲ ಯೂಟ್ಯೂಬ್ ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬರ್ರಿ, ಇವತ್ತು ಸೀರೆ ಕಲೆಕ್ಷನ್ ತೋರಿಸ್ತೀನಿ. ಆನ್ಲೈನ್ ಬಿಸ್ನೆಸ್ ಸ್ನೇಹಿತರೆ, ಇವೆಲ್ಲ ಆನ್ಲೈನ್ ಒಳಗೆ ನಿಮ್ಗೆ ಯಾವ್ಯಾವ ಸೀರೆ ಬೇಕು, ಯಾವ್ಯಾವ ಕಲೆಕ್ಷನ್ ಬೇಕು ಆರಾಮಾಗಿ ತೊಗೋಬೋದು. ರೇಟ್ ಅವೈಲೇಬಲ್ ಇರ್ತೈತೆ. ಸೀರೆನ ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ್ರಿ. ನನ್ನ ಸ್ವಲ್ಪ ಮಾಲಾಗಲಕ್ಕ ಕ್ವಾಲಿಟಿ ಮಾತ್ರ ಇರ್ತೈತೆ ಸ್ನೇಹಿತರೆ. ಹಂಗಾಗಿ ಮಾಲ್ ನಿಂದ್ರದ್ ನೋಡಿ. ಇವು ನಿಮ್ಮ ಮಾಡೋರಿಗೆ ಪಾಡೋರಿಗೆ ಬೇಕಾದ್ರೆ ಬೆಸ್ಟ್ ನೋಡಿ. ಇವು ಇವು ಮೂರುವರೆ ನೂರು ರೂಪಾಯಿ ಒಂದು ನೋಡಿ ಸ್ನೇಹಿತರೆ. ಮೆತ್ತಗದಾವ ಇವು ಕೂಡ ಸೀರೆ ಸಖತ್. ಒಂದು ಪೀಸ್ ತೋರಿಸ್ತೀನಿ ರೀ, ಕಲರ್ ತೋರಿಸ್ತೀನಿ ನಿಮ್ಗೆ. ಸರ್ ಮುಂದೆ ತಕ ಬಾ. ಹ್ಞೂ ಈ ಥರ ಸ್ಟೋನ್ ಬರ್ತೈತೆ.
ಡಿಸೈನ್ ಮಸ್ತ್ ಅದ ಬಿಡು.
ಈಗ ಹಿಂಗೆ ಹಿಂಗದ ನೋಡಿ ಸೀರೆ, ಫುಲ್ ಸೀರೆ ಹಿಂಗದ ನೋಡಿ. ಸಖತ್ ಐತೆ ತೋರ್ತಾನೆ. ಕ್ವಾಲಿಟಿ ಮಾತ್ರ ಮಸ್ತ್, ಮೆತ್ತಾಗ ರೇಷ್ಮೆ ವಿತ್ ಬ್ಲೌಸ್ ಅದಾವು.
ಹಿಂದ್ ಸುಮ್ಮೆ ಇವ
ಮೆತ್ತಗದ ಸ್ನೇಹಿತರೆ. ಇವು ಬರೀ ಮೂರುವರೆ ನೂರು ರೂಪಾಯಿ ಒಂದು ನೋಡಿ. All Indian courier, free shipping. ಎರಡು ಸೀರೆ ತೊಗೊಂಡ್ರೆ ಕಟ್ ಕಳಿಸ್ತೀನಿ ರೀ ಇವನ್ನ. ಒಂದೊಂದು ಸೀರೆಗೆ ಪ್ಲಾಟ್ ಆಗ ಸ್ನೇಹಿತರೆ. ಇವಾಗ ಕಲರ್ ತೋರ್ಸ್ಕೊಂಬಂದ್ಬಿಡ್ತೀನಿ ನಿಮ್ಗೆ. ನೋಡಿ ಯಾವ ಬೇಕು ಯಾವಿಲ್ಲ. ಪಟ್ ಪಟ್ ವಿಡಿಯೋ ಮ್ಯಾಗ ಬರುವ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ನನ್ನ ನಂಬರ್ ಕಳ್ಸಿದ್ರಂದ್ರೆ ನೀವು ನಾನು ನಾನು ನಿಮ್ಗೆ ನಿಮ್ಮ ಮನೆಗೆ ನಿಮ್ಮ ಮನೆ ಬಾಗಿಲಿಗೆ ನೋಡಿ. ಶುದ್ಧ ರೇಷ್ಮೆ ಸೀರೆ ಇದು. ಯಾಕಂದ್ರೆ ಇದು ಬಾಕ್ಸ್ ಮಿಂಚು ಹೊಡಿತೈತಲ್ರಿ, ಹಿಂಗೆ ಕರೆಕ್ಟಾಗಿ ಕಾಣವಲ್ದು. ಪೂರೇ ಸಿಲ್ಕ್ ನೋಡಿ ಸೀರೆ ಹೆಸರು. ಬರ್ರಿ, ನಾ ಅಡ್ಗೆ ಮಾಡ್ಬೇಕು ಸ್ನೇಹಿತರೆ. ಅಡ್ಗೆ ಮಾಡೇ ಇದು ತೋರಿಸ್ಬೇಕಂದ್ರೆ ಎಂಟು ಗಂಟೆ ಆಯ್ತು ರೀ ಈಗ. ಈ ಮ ತೋರಿಸಿ ಬಿಟ್ರಾತು. ಯಾಕಂದ್ರೆ ನಾಳೆ ವಿಡಿಯೋ ಹಾಕ್ಬೇಕ್ರಿ. ಯಾಕಂದ್ರೆ ಕಂಡಪಟ್ಟಿ ಅಮೌಂಟು ಕೊಟ್ಟು ಸೀರೆ ಗೊತ್ತಂದೇನು. ಯಪ್ಪ ದೇವ್ರೇ, ಕೊಟ್ರಿ ಬಸವಣ್ಣ. ಮತ್ತು ಆನ್ಲೈನು ರಿಟರ್ನ್ ಮಾಡ್ಬೇಕಂತೇಳಿ ಇಷ್ಟಕ್ಕೂ ಭಾಳ ಕಂಡಪಟ್ಟಿ ಅಮೌಂಟ್ ಹಾಕಿನಿ ಬಿಡಿ ಸ್ನೇಹಿತರೆ. ಯಾಕಂದ್ರೆ ಕಾಸ್ಟ್ಲಿ ಸೀರೆಗಳದಲ್ಲ, ಚಲೋ ಚಲೋ ಕ್ವಾಲಿಟಿ ಹಂಗಂದ್ರೆ ಕ್ವಾಲಿಟಿ ಕೇಳ್ತಾರೆ. ರೊಕ್ಕ ಮುಖ್ಯ ಅಲ್ಲ, ರೊಕ್ಕ ನೋಡೋದು ಯಾರು ಕ್ವಾಲಿಟಿ ಕೇಳ್ತಾರ. ಹಾಗಾಗಿ ಏನು ಬೇಕು
ನಮ್ಮ ನೀನ್ ಅದಕ್ಕಿಂತ ಬುಡಕ ಅದ್ರ ಬುಡಕ ಐತ್ ನೋ, ಇದ್ರ ಬುಡಕ.
ಇನ್ನೊಂದು ಬಾಕ್ಸ್ ಏನೈತೆ? ಇವು ಎಂಟು ಸೀರೆ ನೋಡಿ, ಪೂರೇ ಸಿಲ್ಕ್ ರೇಷ್ಮೆ ಸೀರೆಗಳು. ಸಖತ್ತ ಸ್ನೇಹಿತರೆ. ನೀವು ರೊಕ್ಕ ಕೊಟ್ಟಿರ್ತೀವಿ, ಯಾವುದು ಮೋಸ ಇಲ್ಲ ಬಿಡಿ. ಬರೀ ಹನ್ನೆರಡು ನೂರು ರೂಪಾಯಿದಾಗ ಎಷ್ಟು ಕ್ವಾಲಿಟಿ ಸೀರೆ ಎಲ್ಲಿ ಸಿಗಲ್ಲ ನಿಮ್ಗೆ. ಇವು ಬರೀ ಎರಡು ಸಾವಿರ ರೂಪಾಯಿ ಸೀರೆ ಬರೀ ಹದಿನೈದು ನೂರು. ವಾವ್, ಮಸ್ತ್ ನೋಡಿ.
ನಿನಗೆ ಎರಡು ಸಾವಿರ ರೂಪಾಯಿ ಹಾಕಿದ್ ನೀ ಹದಿನೈದು ನೂರು ಮಾಡಕತ್ತಿ.
ಹಾಂ, ಇವು ನೋಡಿ ಸ್ನೇಹಿತರೆ. ಬರ್ರಿ ಬಾ ಮತ್ತೆ ಬಾ. ವಿಡಿಯೋ ಚಲೋ ಬಂತೆ.
ಹ್ಞೂ ಸರಿ ನೋಡಿ ಸ್ನೇಹಿತರೆ, ಇವೆರಡೇ ಸಿಗ್ತಾವ್ರಿ. ಇದು ಕ್ವಾಲಿಟಿ ಮಸ್ತ್ ಐತೆ. ಇದು ಬಂದು ಬರೀ ಹದಿನಾಲ್ಕು ನೂರು ರೂಪಾಯಿ ನೋಡಿ. ನಿಮ್ಗೆ ಹದಿನಾಲ್ಕು ನೂರು ರೂಪಾಯಿದಾಗ ಪೂರೇ ಇದು ಪೇವರ್ ಸಿಲ್ಕ್ ಸೀರೆ. ಇದು ರೇಟ್ ಜಾಸ್ತಿ ಐತ್ರಿ, ಹದಿನಾರು ನೂರು ಹದಿನೆಂಟು ನೂರು ಐತ್ರಿ. ಅನುಶ್ರೀ ಉಟ್ಟಿರ್ತಲ್ಲ ಆ ಆ ಕ್ವಾಲಿಟಿ ಒಳಗೆ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೇಕು ನಿಮಗೆ. ಕಾಂಬಿನೇಷನ್ ಚೆನ್ನಾಗೈತಿ. ಶರಿಗೆ ಯಾವ ಥರ ಬರ್ತಂತ ತೋರಿಸ್ತೀನಿ ರೀ ನಿಮ್ಗೆ. ಇದು ಪಲ್ಲು ಶ ಇದು ರೀ ಶರ್ಗ, ಇದು ಬ್ಲೌಸ್. ಮತ್ತೆ ಸಖತ್ ನೋಡಿ. ಬರೀ ಹದಿನಾಲ್ಕು ನೂರು ರೂಪಾಯಿ ಸ್ನೇಹಿತರೆ. ಪ್ಲೇನ್ ಇಲ್ಲ, ಡಿಸೈನ್ ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ತಗೋಬೋದು. ಎರಡೇ ಕಲರ್ ಅದ ರೀ. ಮತ್ತು ಅಕ್ಕ ಕಲರ್ಸ್ ಹಾಕಿ ಅಂತ ಕೇಳಬೇಡಿ. ಇದ್ರಾಗ ಇದು ಬರೋದು ಎರಡು ಕಲರ್ ಬಂದೈತೆ ನೋಡಿ.
ಹಂಗೆ ಐತ. ಆ ಇದು ಡಿಸೈನ್ ಮುಂದೆ ಬಂದಿತ್ತಲ್ಲ ಮಮ್ಮಿ.
ಹಿಂಗೆ ಇದೊಂದು ಕಲರ್ ಸ್ನೇಹಿತರೆ.
ಹಾ ಹಿಂಗ
ಇದು ನೀಲಿ ಕಲರ್ ಕ ಸಖತ್ ಐತೆ ನೋಡಿ.
ಭಾಳ ರಬ್ಬ ಐತೆ ಮಮ್ಮಿ ಇದು.
ನಮ್ಮ ಶ್ರವಣಿ ಭಾಳ ರಬ್ ಐತಂತ ನೋಡಿ. ರಬ್ ಇಲ್ರಿ ಅಕ್ಕಿ ಅದಕ್ಕೆ ಗೊತ್ತಾಗುತ್ತೆ.
ಚಂದ ಚಂದ ಕಾಣ್ತದೆ, ಅದು ಮುಂಚೆ ಹೊಡಿತದ ಭಾಳ ರಬ್ಬ ಐತ್ರಿ.
ಹ್ಞೂ ಇದು ಕಾಂಬಿನೇಷನ್ ಚೆನ್ನಾಗೈತೆ ನೋಡಿ ಸ್ನೇಹಿತರೆ. ಶರಗ್ ಅದು ಬ್ಲೌಸ್ ಅದು ಸಖತ್ ಕಾಂಬಿನೇಷನ್ ನೋಡಿ. ಇದು ಬರೀ ಹದಿನಾಲ್ಕು ನೂರು ರೂಪಾಯಿ ನೋಡಿ. All Indian courier free shipping ಇರುತ್ತೆ ನೋಡಿ. ಎರಡೇ ಕಲರ್ ಅದ ಸ್ನೇಹಿತರೆ. ಫೋಟೋ ಒಳಗೆ ಬಿಡಮ್ಮ ಅದನ್ನು.
ಹಾ ಮಮ್ಮಿ.
ಹ್ಞೂ
ಹ್ಞೂ
ನೋಡಿ, ಎರಡೇ ಪೀಸ ಸ್ನೇಹಿತರೆ. ಯಾರು ಜಲ್ದಿ ಆರ್ಡ್ರ್ ಕೊಡ್ತೀರಿ ಅವ್ರಿಗೆ ಅಷ್ಟೇ ಸಿಗ್ತಾವ ನೋಡಿ. ಇವು ಸಖತ್ ಅದ ರೀ. ಕ್ವಾಲಿಟಿ ಮಾತ್ರ ಬೆಸ್ಟ್ ಐತೆ ನೋಡಿ. ಹದಿನಾಲ್ಕು ನೂರು ರೂಪಾಯಿ ನೋಡಿ.
ಇವಕ್ಕೂ ರಟ್ಟು ಬಂದವೇನು?
All Indian courier free shipping ಹದಿನಾಲ್ಕು ನೂರು ರೂಪಾಯಿ ನೋಡಿ. ರೇಟ್ ಎಲ್ಲಕ್ಕೂ ರೇಟ್ ಹೇಳ್ತೀನಿ ರೀ, ಏನು ಮುಚ್ಚು ಮರೆ ಇಲ್ಲ ಸ್ನೇಹಿತರೆ. ನಿಮ್ಮ ಇಷ್ಟ, ನಿಮಗೆ ರೇಟ್ ಅವೈಲೇಬಲ್ ಅನಿಸ್ತು, ನಿಮ್ಗೆ ಇಷ್ಟ ಆಯ್ತು ತಗೋರಿ. ವಿಡಿಯೋ ನೋಡಿ ಸೀರೆಗಳು ತಗೊಂಡ್ರೆ ನೀವು ನೀವು ಖರೀದಿ ಮಾಡಿದ್ರಿ ಅಂದ್ರೆ ನಮ್ಗೆ ಒಳ್ಳೆ ಅಮೌಂಟ್ ಕೊಡುತ್ತೆ. ನಾ ಜಲ್ದಿ ಜಲ್ದಿ ಮತ್ತೆ ಮಾಲ್ ಹಾಕಕ್ಕೆ ಬರ್ತಾ. ಆನ್ಲೈನ್ ಬಿಸ್ನೆಸ್ ಮಾಡಿ ಅಂತ ಎಷ್ಟು ಮಂದಿ ಎಲ್ಲ ಹೇಳ್ತಿರ್ತೀರಿ. ನನಗೆ ಹೆಲ್ಪ್ ಮಾಡ್ಬೇಕನ್ನೋ ಭಾಳ ಮಂದಿ ಆಸೆ ಐತೆ. ಅದಕ್ಕೆ ಸೀರೆ ತೊಗೊಂಡು ಹೆಲ್ಪ್ ಮಾಡಿ ಸ್ನೇಹಿತರೆ. ಹಂಗೆ ಹೆಲ್ಪ್ ಮಾಡೋದು ಬೇಡ, ಪಾಪ ನೀವು ಕಷ್ಟಪಟ್ಟು ದುಡ್ದಿರ್ತೀರಿ. ಇವು ಮೂರು ಸೀರೆ ಇವು ಮೂರು ಥರ ಕ್ವಾಲಿಟಿ ಅದಾವ. ಇವು ಸ್ವಲ್ಪ ರೇಟ್ ಜಾಸ್ತಿ ಅದ ಸ್ನೇಹಿತರೆ. ಹಿಂಗಾಗಿ ಮೂರೇ ಹಾಕೊಂಬಂದು ನೋಡಿ. ಕ್ವಾಲಿಟಿ ಮಾತ್ರ ಮಸ್ತ್ ಐತ್ರಿ. ಇದು ಮೆತ್ತಗೆ ಬರ್ತದೆ, ಫುಲ್ ಸ್ಮೂತ್ ನೋಡಿ. ಕಲರ್ ಇದು ಅಪೋಸಿಟ್ ಬ್ಲೌಸ್ ಬರ್ತಾ. ಇದು ಹದಿನೈದು ನೂರು ರೂಪಾಯಿ ನೋಡಿ. ಹದಿನೈದು ನೂರು ರೂಪಾಯಿ all Indian courier free shipping ಇರುತ್ತೆ. ಕಲರ್ ನೋಡ್ಕೊಂಬಂದ್ಬಿಡಿ. ಚಿನ್ನಕ್ಕೆ ಫೋಟೋ ಹೊಡಿಯೋ.
ಬಂದ್
ಮಸ್ತ್. ಇದ್ರಾಗ ಮೂರು ಕಲರ್ ನೋಡಿ, ಮಸ್ತ್ ಸ್ನೇಹಿತರೆ. ಇವು ಮಸ್ತ್ ಕ್ವಾಲಿಟಿ ನೋಡಿ. ಮೂರು ಕಲರ್ ನೋಡಿ, ಮಸ್ತ್ ಅದಾವ.
ವಾವ್, ಮೂರು ಕಡೆ ಚಂದ ಅದಾವ.
ಆದ್ರೆ ಇದು ಒಂದು ಸ್ವಲ್ಪ ಡಿಸೈನ್ ಬೇರೆ ಐತೆ ನೋಡಿ.
ಸಕ್ಕತ್ತದ ಬಿಡ್ರಿ, ಮಸ್ತ್, ಯಾವುದೇ ಮೋಸ ಆಗಲ್ಲ ನೋಡಿ. ಬೇಕಾ ತೊಗೋಬೋದು ನಿಮ್ಗೆ. ಕ್ವಾಲಿಟಿ ಮೂರೇ ಪೀಸ್ ಹಾಕೊಂಬಂದೀನಿ, ರೇಟ್ ಜಾಸ್ತಿ ಆಗುತ್ತಾ. ಇವು ಆರು ಹಾಕೊಂಡಿದ್ದೆ, ತೆಗ್ಸಿದೀನಿ ರೀ ನಾನೇ. ರೇಟ್ ಜಾಸ್ತಿ ಆಗುತ್ತಾ ಮತ್ತು ಎಲ್ಲ ವಸ್ತುಕ್ಕೂ ಬೇಕಲ್ರಿ ಅಮೌಂಟು. ಇದೇ ಅರವತ್ತೈದು ಸಾವಿರ ರೂಪಾಯಿ ನಾವು ಓದೀನಿ ರೀ. ಮತ್ತೆ ಅಲ್ಲಿ ಮಾಮಾರ ಕೈಯಾಗ ಹದಿನೈದು ಸಾವಿರ, ಅಣ್ಣನ ಕೈಯಾಗ ಹದಿನೈದು ಸಾವಿರ, ಟೋಟಲ್ ಲೆಕ್ಕ ಮಾಡ್ತೀನಿ ರೀ. ಈಗ ಮಾಡಿ ಹೇಳ್ತೀನಿ ಸ್ನೇಹಿತರೆ. ಏನಂದ್ರೆ ಎಪ್ಪತ್ತರ ಮ್ಯಾಗ ಹೋಗೈತ್ರಿ.
ಮಮ್ಮಿ ಬ್ಯಾಗಿ ಮ್ಯಾಗಿ ಮುಚ್ಚನ್ಕಿ.
ಇಷ್ಟೇ ಮಾಲಿಗೆ ಎಪ್ಪತ್ತರ ಮ್ಯಾಗ ಹೋಗೈತೆ ನೋಡಿ. ಅದ ಅದ ಇನ್ನೊಂದು ಗಟ್ಟಿ ಬಾಕ್ಸ್ ಐತಿ. ಬಾಕ್ಸ್ ಏನಾದ್ರು ಮ್ಯಾಗ ಮುಚ್ಚುವ
ಅದೇ ಮಮ್ಮಿ.
ಉಸು ಬಿಚ್ಚಬೇಕ್ರಿ, ತೋರಿಸ್ಬೇಕು. ಆನ್ಲೈನ್ ಬಿಸ್ನೆಸ್ ಮಾಡೋದು ಕಷ್ಟ ಐತ್ರಿ. ಮತ್ತೆ ಏನು ಮಾಡಬೇಕು ಸ್ನೇಹಿತರೆ, ಮಾಡಲೇಬೇಕಲ್ರಿ ಯಾವ್ದಾರ ಒಂದು. ಇನ್ನೊಂದು ಸೀರೆ ಐತಿ ನೋಡಿ, ತೋರ್ಸಿನಿ ನಿಮ್ಗೆ.
ಅಯ್ಯ.
ಒಂದು, ಎರಡು, ಮೂರು, ನಾಲ್ಕು, ಐದು, ಏಳು, ಎಂಟು ಕಿಲೋ ಸೀರೆ ಐತಿ ನೋಡಿ. ಸುದರ್ಶನೊಳಗೆ ಈ ಕಲರ್ ಐತಿ ನೋಡಿ ಸ್ನೇಹಿತರೆ. ಮತ್ತೆ ತೋರಿಸಿದಂಗೆ ಬರ್ರಿ, ಚಂದ ಐತ್ರಿ ಕಲರ್. ಅವು ವೀರಟ್ಟುಗಳೆಲ್ಲ ಇವ್ರ ಮ್ಯಾಚು ಬಂದ್ಮೇಲೆ ಹೊಂದ್ಸ್ಕೊಂಡ್ಬಿಡ್ತೀನಿ ರೀ.
ಬಂದ್
ಕಾಲಾಗ ಆತ ಸ್ನೇಹಿತರೆ. ಉಸು ಹೊಂದ್ಸ್ಕೊಂಡೆ ಅಂದ್ರೆ ಮತ್ತು ನಿಮ್ಗೆ ಅವಿಸ ಕಲೆಕ್ಷನ್ ತೋರಿಸ್ತೀನಿ ರೀ. ಮೈಸೂರು ಕ್ರೇಪ್ ಸಿಲ್ಕ್ನ್ಯಾಗ ಅದಾವ್ರಿ ಅವು. ಅವಕ್ಕೆ ಹೆಸರು ಏನಂತ ಗೊತ್ತಾಗಲ್ರಿ, ಆದ್ರೆ ಸೀರೆಗಳು ಮಾತ್ರ ಕ್ವಾಲಿಟಿ ಮಸ್ತ್ ಮಸ್ತ್ ನೋಡಿ. ಚಂದ ಹೊಂದಿಸ್ಬಿಡ್ತೀನಿ ರೀ. ಅಕ್ಕ ಮಾಲ್ ಖಾಲಿ ಆಗೈತ್ರಿ ಈ ಸಲ, ಬರೇ ಉದ್ರಿ ಆಗೈತ್ರಿ ಊರಾಗ. ಹಿಂಗಾಗಿ ಈ ಸಲರ ಬ್ಯಾಂಕಿಂದು ಅಲ್ಲಿ ಅಲ್ಲೇ ಕಟ್ಟಬೇಕು. ನೀವು ಪ್ಲೀಸ್ ಸೀರೆ ತೊಗೊಂಡು ಸಪೋರ್ಟ್ ಮಾಡ್ತೀರಂತ ಅನ್ಕೊಂಡಿನಿ, ಎಲ್ಲರೂ ತೊಗೋತೀರಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ವಿಶ್ವಾಸ ಮ್ಯಾಗ ಇಷ್ಟೆಲ್ಲ, ನಿಮ್ಮೆಲ್ಲರ ಧೈರ್ಯದ ಮ್ಯಾಗನೇ ಇಷ್ಟು ಮಾಲ್ ಹಾಕಿ ನೋಡಿ. ನೀವೆಲ್ಲರೂ ಸಪೋರ್ಟ್ ಮಾಡೇ ಮಾಡ್ತೀರಿ, ತೊಗೊಂಡು ತಗೋತೀರ ಅನ್ನೋ ವಿಶ್ವಾಸಿ ಮ್ಯಾಗ ಇಷ್ಟೆಲ್ಲ ಮಾಲ್ ಹಾಕೀನಿ. ನೀವು ತೊಗೊಂಡೇ ತಗೋತೀರಿ, ತೊಗೊಂಡು ನಾನು ಸಪೋರ್ಟ್ ಮಾಡ್ತೀರಿ ಅನ್ನೋದು ವಿಶ್ವಾಸ ಭಾಳ ಐತೆ ಸ್ನೇಹಿತರೆ. ಇವು ಡೈಲಿ ವೇರ್ ಪತ್ಲುಗಳು.
ಒಂದ್ ಒಂದು ಇದನ್ನ ತುಂಬ ನೋಡಿ ಮಮ್ಮಿ, ಡೈಲಿ ವರ್ಕ್ ಪತ್ಲ.
ಹ್ಞೂ ಕಷ್ಟಪಡ್ಬೇಕು ನೋಡಿ, ಕಷ್ಟಪಟ್ರೆ ಸುಖ. ಇವು ಒಂದು ಸ್ವಲ್ಪ ಡಿಸೈನ್ ಬೇರೆ ಆಗ್ಬೇಕಾಗಿತ್ತು, ಏನು ಮಾಡ್ತೀರಿ? ಬಂದು ಚಲೋ
ಮಾಡಿ.
ಬರ್ರಿ, ಇವಿಷ್ಟು ಎಲ್ಲ ಹೊಂದಿಸ್ಕೊಂಡು ಸ್ನೇಹಿತರೆ, ಇವಿಷ್ಟು ಕಲೆಕ್ಷನ್ ತೋರ್ಸ್ಕೊಂಡ್ಬಂದ್ಬಿಡ್ತೀನಿ. ಕಾಣ್ತಾ ಇಲ್ಲ ಮೇಲೆ?
ಕಾಣ್ತಾವಲ್ಲ ಮಮ್ಮಿ.
ಇವು ನೋಡಿ, ಐದು ನೂರು ರೂಪಾಯಿಗೆ ಒಂದು. All Indian courier, free shipping ಇರುತ್ತೆ. ಇದು ಯಾವ ಥರ ಬರುತ್ತೆ ಅಂದರೆ ಪಕ್ಕದಲ್ಲಿ ಸೇಮ್ ಬರುತ್ತೆ ನೋಡಿ, ಪಕ್ಕದೆಲ್ಲ ಬರ್ತಾವೆ ಸೀರೆಯು. ಈ ಥರ ಶರ ಬರ್ತೈತೆ, ಸ್ಟೋನ್ ಬರ್ತೈತೆ ಸ್ನೇಹಿತರೆ. ಸಖತ್ ನೋಡಿ, ಒಂದಕ್ಕಿಂತ ಮಸ್ತ್ ಮಸ್ತ್ ಅದಾವ ರೀ. ಈಗ ಅರಿ ಮಾತ್ರ ಫುಲ್ ಸ್ಮೂತ್ ಬರುತ್ತೆ ನೋಡಿ. ಶರಗನು ಬರ್ತಾವೆ ನೋಡಿ ಇವಕ್ಕ. ಈ ಥರ ಬರ್ತದೆ ಪೋಸ್ಟ್ರು. ಉತ್ತಕ್ಕೆ ಪೋಸ್ಟ್ರು ಒಂದೇ ಥರ ಐತೆ ನೋಡಿ.
ಕಲರ್ ಒಂದೇ ಅದ ಮಮ್ಮಿ.
ಕಲರ್ ಬೇರೆ ಬೇರೆ ಅದಾವ ರೀ, ಯಾರ ಪೋಸ್ಟ್ರು ಒಂದೇ ಥರ ಐತೆ.
ಹ್ಞೂ, ಕಲರ್ ಒಂದೇ.
ಹ್ಞೂ ಇವಕ್ರಾಗ ಕಲರ್ ತೋರ್ಸ್ಕೊಂಬಂದ್ಬಿಡ್ತೀನಿ ರೀ ನಿಮ್ಗೆ. ಎರಡು ಕಲರ್ ನೋಡಿದ್ರಲ್ಲ, ಇದೊಂದು ಬ್ಲ್ಯಾಕ್ ಐತಿ ನೋಡಿ, ಗುಲಾಬಿ ಮೆಹಂದಿ ಕಲರ, ಇದು ಬ್ಲ್ಯಾಕ್ ಇದ್ದಂಗೆ ಐತಿ ನೋಡಿ.
ಕೆಂಪ.
ಯಾವ್ಯಾವ ಕಲರ್ಗಳು ಅದಾವ ಸ್ನೇಹಿತರೆ. ಇವು ಒಂದು ಆರು ಅದಾವು. ಇದೊಂಥರ ಡಿಸೈನ್ದಾಗ ಇವು ಒಂದು ಆರು ನೋಡಿ.
ಕೆಂಪು.
ಇವು ಈ ಥರ ಅದಾವ. ಬೇಕಾದ್ರೆ ಹೇಳಿ, ನಿಮ್ಮ ಫೋಟೋ ಹೊಡ್ದು ಹಾಕ್ತೀನಿ.
ಮಮ್ಮಿ, ಎರಡೆರಡು ಕಲರ್ ಕಲರ್ ಅದಾವ ಅವು.
ಇಲ್ಲ, ಒಂದೊಂದು ಒಂದೊಂದು.
ಇಷ್ಟ ಮತ್ ಕೆಂಪು ಎರಡು ಬಂದಾವಲ್ಲ.
ಹ್ಞೂ ಇಲ್ಲ, ನಿಮ್ಗೆ ಯಾವ್ದಾದ್ರು ಬೇಕಾದ್ರೆ ಹೇಳಿ, ವಿಡಿಯೋ ಮೆಂಬರ್ ನಂಬರ್ಕ ನಿಮ್ಗೆ ಈ ಈ ಥರ ಸೀರೆ ಬೇಕಕ್ಕ ಅಂತ ಸ್ಕ್ರೀನ್ಶಾಟ್ ಹೊಡೆದು ಹಾಕಿ ಸಾಕು, ನಾನು ನಿಮ್ಮ ಫೋಟೋ ಶೇರ್ ಮಾಡ್ತೀನಿ. ಇವು ಹನ್ನೊಂದು ರೂಪಾಯಿ ಜೋಡಿ ನೋಡಿ ಇವು. ಇವು ನೋಡಿ ಸ್ನೇಹಿತರೆ, ಎಲ್ಲರ ಅಚ್ಚುಮೆಚ್ಚಿನ ಸೀರೆ ನೋಡಿ ಇವು. ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ ನೋಡಿ. ಡಬಲ್ ಪಟ್ಟ ಅಂತಾರಲ್ಲ, ಡಬಲ್ ಪಟ್ಟಿ ಬರ್ತಾವ ನೋಡಿ. ಮುಂದಕ್ಕೆ ಬಾವ ನೋಡಿ ಸ್ನೇಹಿತರೆ, ಇದು ರೇಟ್ ಬಂದು ಹದಿನೈದು ನೂರು ರೂಪಾಯಿ ನೋಡಿ. All Indian courier, free shipping ಇರುತ್ತೆ. ರಿಚ್ ಪಲ್ಲು ಐತೆ ನೋಡಿ ಇದಾರೆ, ರಿಚ್ ಪಲ್ಲು ಈಗ ಈ ಥರ ಪಲ್ಲು ಬರ್ತಾ, ರಿಚ್ ಪಲ್ಲು ಮೈಸೂರು ಕ್ರೇಪ್ ಸಿಲ್ಕ್ ನೋಡಿ. ಯಾವ್ದು ಬೇಕಂತ ಕಲೆಕ್ಷನ್ ಆರಿಸ್ಕೋಬೇಕ್ರಿ ನಿಮಗೆ, ನಿಮ್ಗೆ ಬೇಕಾದ ಕಲೆಕ್ಷನ ತಗೋರಿ. ಇದೊಂದು ಕಲರ್ ಇದೆ ರೀ, ತೋರಿಸಿ ನಿಮ್ಗೆ. ಇದೊಂದು ಕಲರ್ ಇದೆ ನೋಡಿ. ನೋಡಿ ಹಸಿರ ಗುಲಾಬಿ ಸಖತ್ ಕಾಂಬಿನೇಷನ್, ಗುಲಾಬಿ ಕಲರ ಇದು ಬರುತ್ತೆ ನೋಡಿ. ರಿಚ್ ಪಲ್ಲು ಐತೆ ನೋಡಿ ಸ್ನೇಹಿತರೆ, ರಿಚ್ ಪಲ್ಲು. ಬ್ಲೌಸು ಈ ಥರ ಬರುತ್ತೆ ನೋಡಿ. ಈ ಥರ ದಡಿ ಬಂದೈತೆ ಲೇಸ್. ಸಖತ್ ನೋಡಿ ಸ್ನೇಹಿತರೆ ಇವು. ಹ್ಞೂ ಹದಿನೈದು ನೂರು ರೂಪಾಯಿ ನೋಡಿ. ಇವೆಲ್ಲ online ಹದಿನಾರು ನೂರು ಹದಿನೇಳು ನೂರು ತನಕ ಅದಾವ ಸ್ನೇಹಿತರೆ. ನಾನು ನಿಮಗೋಸ್ಕರ ನನ್ನ ರೇಟ್ ಯಾವಾಗಲೂ ಕಮ್ಮಿನೇ ಇರುತ್ತೆ ನೋಡಿ. ಇದೊಂದು ಕಲರ್ ಇದೆ ನೋಡಿ. ಫೋಟೋ ಹೊಡಿಯಮ್ಮ.
ಫೋಟೋ ಇದು ಗುಲಾಬಿ ಕಲರ್ ಶರಗು ಇದು ಬರ್ತ್ರಿ. ಇದು ಕಪ್ ಮೆಹಂದಿ ಐತ್ರಿ, ಕಪ್ ಮೆಹಂದಿ ಬರ್ತಾ, ಚಾಕ್ಲೇಟ್ ಬರ್ತಾ, ಕಾಂಬಿನೇಷನ್ ಚೆನ್ನಾಗದ ಸ್ನೇಹಿತರೆ. ಯಾವ್ದು ಬೇಕು ಯಾವ್ದಿಲ್ಲ ಅಂತ ಜಲ್ಲಿ ಜಲ್ಲಿ ಇದೊಂದು ಕಲರ್ ನೋಡಿ ಸಖತ್ ಅದ ರೀ. ಇದು ಇವ ಎರಡು ಡಿಸೈನ್ ಬೇರೆ ಬಂದವು. ಇದ್ರಾಗ ಆ ಸೀರೆ ತಂದೇನ್ರಿ ಹದಿನೈದು ನೂರು ರೂಪಾಯಿ. ಬ ಜಲ್ಲಿ ಜಲ್ಲಿ ಬುಕ್ಕಿಂಗ್ ಮಾಡ್ಕೊರಿ. ರಿಚ್ ಪಲ್ಲು ಇವು ನಾಲ್ಕು ಸೀರೆ ಬಂದವ್ರಿ. ಇದು ನೋಡಿ, ಇದು ವಾವ್ ಸೂಪರ್ ಐತೆ ನೋಡಿ. ಇದು
ಗಾಡಿ ತೊಗೊಂಡು ಹಿಂಗೆ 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 ಕೊಡ್ತು.
ನೋಡಿ ಸ್ನೇಹಿತರೆ, ಇದು ಶರಗ್ ಹೆಂಗ್ ಬಂದೈತೆ ನೋಡಿ, ಫುಲ್ ರಿಚ್ ಐತೆ ನೋಡಿ ಶರಗ್.
ಆ ಚವಿ ಆ ಚವಿ ಊಟ ಎಲ್ಲ ಊಟ
ರಿಚ್ ಪಲ್ಲು ಸೀರೆ ನೋಡಿ, ಮೈಸೂರು ಕ್ರೇಪ್ ಸಿಲ್ಕ್ನ್ಯಾಗ ರಿಚ್ ಪಲ್ಲು ರೀ, ಹದಿನೈದು ನೂರು ರೂಪಾಯಿ ನೋಡಿ.
ಇತ್ತು. ಹಾಕಿದ ಹಾಕಿದ ತಂಕೆ ನೋಡ್ಕಿಸಿ ಕಿಂಗ್ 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 ಅನ್ನತ್ತಿದ.
ಇದು ಒಂದು ಬಾರ್ಡ್ರ್ ಬೇರೆ ಬಂದೈತೆ ನೋಡಿ ಡಿಸೈನ. ವಾವ್ ರೀ, ಮಸ್ತ್ ಅದ ಸ್ನೇಹಿತರೆ. ಇವು ಆರು ಸೀರೆ ನೋಡಿರ್ಬೇಕು ನೀವು. ಇದ್ರಾಗ ಐದು ಸೀರೆ ಅದಾವ ನೋಡಿ. ಇವು ಹನ್ನೊಂದು ನೂರು ರೂಪಾಯಿ ನೋಡಿ, ಹನ್ನೊಂದು ನೂರು ರೂಪಾಯಿ all Indian courier free shipping ನೋಡಿ.
ಮಡಿಗ ಒಡಿದು.
ಒಂದು ಫೋಟೋ ಹೊಡಿವ.
ಎಲ್ಲರಿಗೂ ಗೊತ್ತೈತಿ ನಿಮ್ಗೆ ಯಾವ್ಯಾವ ಅನ್ನೋದು.
ಹ್ಞೂ
ಹ್ಞೂ
ಅಚ್ಚುಮೆಚ್ಚಿನ ಕಲರ್ ನೋಡಿ ಸ್ನೇಹಿತರೆ, ವಾವ್ ಸೂಪರ್ ಐತೆ ನೋಡಿ. ಇವು ರಿಚ್ ಪಲ್ಲು ಬರಲ್ಲ, ಅವ್ರು ರಿಚ್ ಪಲ್ಲು ಬರ್ತಾವೆ ನೋಡಿ. ಸೀರೆ ಒಳಗೆ ಹನ್ನೆರಡು ನಮ್ನಿ ಇರ್ತಾವೆ. ಇದು ಯಾರಿಗುಂಟು ಯಾರಿಗಿಲ್ಲ ನೋಡಿ ಕಲರ್. ಇದ್ರಾಗ ಐದು ಪೀಸ್ ತಂದೇನ್ರಿ, ಯಾಕಂದ್ರೆ ಯಾರು ತೊಗೊಂಡಿಲ್ಲ ನೋಡಿ ಅವ್ರಿಗೆ ಬೇಡ್ತಿರ್ತೀರಿ. ಮೈಸೂರು ಕ್ರೇಪ್ ಸಿಲ್ಕ್ ಅದಾವನಕ್ಕ, ಮೈಸೂರು ಕ್ರೇಪ್ ಸಿಲ್ಕ್ ಅದಾವನ ಅದ ನೋಡಿ ಸ್ನೇಹಿತರೆ. ಯಾವ್ದು ಬೇಕು ಯಾವ್ದಿಲ್ಲ ನೋಡಿ, ಮಸ್ತ್ ಮಸ್ತ್ ನೋಡಿ ಕಲರ್ಗಳು. Wow super, wow super.
Wow, super.
ಇವು ಮೈಸೂರು ಕ್ರೇಪ್, ಮೈಸೂರು ಕ್ರೇಪ್ ಅಂತ ಬಂದ್ಬಿಡ್ತಲ್ರಿ. ಸಖತ್ ಕಾಂಬಿನೇಷನ್ ನೋಡಿ. ಇದು ನೋಡಿ ಗ್ರೀನ್ ಕಲರ್, ನನ್ನ ಕಲರ್ ಹೇಳಕ್ ಬರಲ್ರಿ ನಿಮ್ಗೆ, ನೀವೇ ನೋಡಿ ನೋಡಿ ಕೇಳಿ ನೀವೇ ತಗೊಳ್ಳಿ. ನಿಮ್ಮ ಕಡೆ ಯಾವ ಕಲರ್ ನೋಡಿ ಯಾವ ಕಲರ್ ನೋಡಿ ಮಸ್ತ್ ನೋಡಿ ಸ್ನೇಹಿತರೆ.
ಬ್ರೌನ್ ಕಲರ್.
ಕ್ವಾಲಿಟಿನೂ ಒನ್ ನಂಬರ್ ನೋಡಿ, ಸಖತ್ ಅದ ಸ್ನೇಹಿತರೆ. ಅವಾಗ ಟ್ರೆಂಡ್ ಭಾರಿ ಇತ್ತು ಅವಾಗ ಸಿಗ್ಲಿಲ್ಲ ಇವು. ಇವಾಗ ಅವಾಗೆಲ್ಲ ಇವು ಯಾವ್ಯಾವ ಹದಿನೈದು ನೂರು ರೂಪಾಯಿ ಕೊಟ್ಟಾರೆ. ಈ ಬರೀ ಹನ್ನೊಂದು ನೂರು ರೂಪಾಯಿ ರೀ, ಆರು ಸಾವಿರ ರೂಪಾಯಿ ನಂದ್ರಿ, ನೂರು ರೂಪಾಯಿ ಕೊರಿಯರ್ ಚಾರ್ಜ್ ನೋಡ್ರಿ.
Wow.
ಇವು ಬರೀ ಅಷ್ಟು ಪ್ಯಾಕ್ ಮಾಡ್ಕೊತೀನಿ. ನಿಮ್ಮ ಕಲರ್ ನೋಡ್ಕೊಂಬರ್ರಿ. ಇದು ನೋಡಿದ್ರಲ್ಲ, ಈಗ ಇದು ಒಂದು ನೋಡಿ, ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ ಸ್ನೇಹಿತರೆ, ಸಖತ್ತೈತೆ ನೋಡಿ. ಸಖತ್ತ ಅರಿವಿ ಭಾರಿ ಚಲೋ ಅದ ನೋಡಿ. ಯಾರಿಗೆ ಬೇಕು ಸ್ವಲ್ಪ ಸ್ಟಾಕು ಸ್ವಲ್ಪ ಐತಿ, ಜಲ್ದಿ ಜಲ್ದಿ ಆರ್ಡರ್ ಕೊಟ್ರಿ ಅಂದ್ರೆ ಯಾರು ಫಸ್ಟ್ ಆರ್ಡರ್ ಕೊಡ್ತೀರಿ ಅವ್ರು ಯಾರು ರೊಕ್ಕ ಅಮೌಂಟ್ ಹಾಕ್ತೀರಿ ಅವ್ರಿಗೆ ಕಳಿಸ್ ನೋಡಿ. ಇದು ಮಾತ್ರ ಸಖತ್ತೈತೆ ನೋಡಿ ಸ್ನೇಹಿತರೆ. ನಿಮ್ಗೆ ಒಂದೇ ಥರ ಎಷ್ಟು ಕಲರ್ ಬೇಕಂತ ಹೇಳ್ರಿ, ಅವು ತೊಗೊಂಬಂದು ಕೊಡ್ತೀವಿ ಸ್ನೇಹಿತರೆ.
ನೋಡಿ. ಮೈಸೂರು ಕ್ರೇಪ್ ನೀಲಿ ಮಸ್ತ್ ಐತೆ ನೋಡಿ, ಕಾಂಬಿನೇಷನ್ ಚೆನ್ನಾಗೈತೆ. ಇವೆಲ್ಲ ಇದು ರಿಚ್ ಪಲ್ಲು ಇಲ್ರಿ ಇವು. ಇವೆಲ್ಲ ಐದು ಸೀರೆ ರಿಚ್ ಪಲ್ಲು ಇಲ್ಲ ಇದು. ಇವು ಆರು ಸೀರೆ ರಿಚ್ ಪಲ್ಲು ನೋಡಿ, ಡಬಲ್ ಕಲರು. ಇವೆಲ್ಲ ಐದು ಸೀರೆ ಹನ್ನೊಂದು ನೂರು ರೂಪಾಯಿ ರೀ. ಇವು ಆರು ಸೀರೆ ಹದಿನೈದು ನೂರು ರೂಪಾಯಿ ನೋಡಿ. ರೇಟ್ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬಾಕ್ಸ್ ಹಾಕ್ಬೇಕ್ರಿ, ಬಾಕ್ಸ್ ತೆಗ್ದೀನಿ. ಇವು ರಿಚ್ ಪಲ್ಲು ಬರ್ತಾವ ಸ್ನೇಹಿತರೆ. ಇದು ನೋಡಿ, ವಾವ್ ಸೂಪರ್ ಐತೆ. ಫೋಟೋ ತೆಗಿಸ್ರ ನಂದು ನೋಡಿ, ಸಖತ್ತದ ನೋಡಿ ಇವು. ಕ್ವಾಲಿಟಿ ಮಾತ್ರ ಮಸ್ತ್ ಅದ. ಕ್ವಾಲಿಟಿ ಯಾ ಮಾತಾಡಂಗೆ ಇಲ್ರಿ ಇದು ನೋಡಿ. ಹದಿನೈದು ನೂರು ರೂಪಾಯಿ ನೋಡಿ ಸ್ನೇಹಿತರೆ. ಯಾವಾಗ ಬೇಕು ಯಾವಾಗಿಲ್ಲ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ತೀರಿ. ನಾಳೆಗೆ ಎಂಟು ಗಂಟೆಗೆ ಹಾಕಕ್ಕೆ ಟ್ರೈ ಮಾಡ್ತೀನಿ ವಿಡಿಯೋ. ಇದು ಮಸ್ತ್ ಐತೆ ನೋಡಿ ಕಲರ್ ಕಾಂಬಿನೇಷನ್, ಎಲ್ಲಾರು ತೊಗೋಬೋದು ರೀ. ಹ್ಞೂ ನಮಗೆ ಬಂದ್ ಮಾಡು ವಿಡಿಯೋ. ಇವು ರಿಚ್ ಪಲ್ಲು ನೋಡಿ ಸ್ನೇಹಿತರೆ, ಎಲ್ಲವೂ ರಿಚ್ ಪಲ್ಲು ಅದಾವು. ಅಂದ್ರೆ ರೇಟ್ ಸ್ವಲ್ಪ ಆನ್ಲೈನ್ಕಿಂತ ಕಮ್ಮಿ ಐತೆ ನೋಡಿ, ನೂರು ದೇಡ್ನೂರು ರೂಪಾಯಿ ಕಮ್ಮಿ ಆಗುತ್ತೆ ನಿಮ್ಗೆ. ಮಿಶೋ ಬೇಕಾದ್ರೆ ಮಿಶೋ ಒಳಗೆ ಚೆಕ್ ಮಾಡಿ ಬರ್ರಿ ಇವಕ್ಕೆ ರೇಟ. ಬೇಕಾದ್ರೆ ನಾನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ರೀ, ಮಿಶೋ ಒಳಗೆ ಇಷ್ಟು ರೇಟ್ ಐತೆ, ನಾನು ನಿಮ್ಗೆ ಇಷ್ಟು ರೇಟಿಗೆ ಕೊಡಾಕತ್ತೀನಿ ಅಂತೇಳಿ. ಇವಕ್ಕೂ ಬಾಕ್ಸ್ ಅದಾವ ರೀ, ಅವು ಮಸ್ತ್ ಸ್ನೇಹಿತರೆ, ಅವು ತೋರಿಸ್ತೀನಿ ರೀ ನಿಮ್ಗೆ. ಅವಕ್ಕೂ ಹದಿನೈದು ನೂರು ರೂಪಾಯಿ. ಅವು ಅವು ಸಖತ್ ಅದಾವ ರೀ ಕ್ವಾಲಿಟಿ. ಅವು ಐದೇ ಪೀಸ್ ಅದಾವ ರೀ. ಈ ಸೀರೆ ಇದು ರೇಟ್ ಭಾಳ ಅದ ರೀ ಇವು. ಹಿಂಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಬಂದಿ ನೋಡಿ, ಸ್ವಲ್ಪ ಆದ್ರೂ ಹಾಕೀನಿ ಸಲ ಕಣ್ಣು ಮುಚ್ಚಿ ಹಾಕೀನಿ ನೋಡಿ. ಈಗ ಯಾಕಂದ್ರೆ ಎಲ್ಲ ಕೈ ಕಟ್ಟಾಗ್ಬಿಟ್ಟೆ ಸ್ನೇಹಿತರೆ, ಜೀವನ ಕಷ್ಟ ಐತಿ. ಇನ್ನು ಮುಂದಿನ ಸಲ ಶ್ರಾವಣ ಸ್ಕೂಲ್ ಫೀಸ್ ಬರುತ್ತಾ, ಆ ಕಡೆ ಈ ಕಡೆ ಸಾಲಗಳು ಅದಾವು, ಬ್ಯಾಂಕ್ನ್ಯಾಗ ಅದಾವ ಸಾಲಗಳು, ಊರ್ ಮನೆ ಇಲ್ಲ. ಈ ಮಾಮಾರಿಗೆ ಒಂದಿಟ್ಟು ಅಣ್ಣರಿಗಿಟ್ಟು ಮೊದಲು ಮುಟ್ಟಿಸ್ತೀನಿ. ಈ ಸೀರೆ ತೊಗೊಂಡಂದ್ರೆ ಅವ್ರು ಮುಟ್ಟಿಸಿದ್ನಂದ್ರೆ ಚಿಂತೆ ಬಿಡುತ್ತೆ. ಮಾಲ್ ಜಗ್ಗಿ ಹಾಕ್ತೀನಿ ಸ್ನೇಹಿತರೆ, ಕಂಡಪಟ್ಟಿ ಮಾಲ್ ಐತ್ರಿ. ಮತ್ತೆ ಅಮೌಂಟ್ ಹೋಲಾರ ಹೆಂಗೆ ರೀ, ಅಮೌಂಟ್ ಹೋಗೇ ಹೋಗುತ್ತೆ. ಹ್ಞೂ ಆಳು ಚೇಂಜ್ ಅದ ಅಂದ್ರೆ ಮುಗೀತು ನೋಡಿ. ನಾವು ಸುಸ್ತ ಮಾಡ್ಬೇಕ್ರಿ. ಎಂಟೂವರೆ ಆಯ್ತು ಟೈಮ್. ಅವೊಂದು ಐದು ಸೀರೆ ತೋರಿಸ್ಬಿಟ್ನಾರ ಆಯ್ತು ನೋಡಿ ನಿಮ್ಗೆ ಎಲ್ಲ ಮುಗಿದ್ರಿ. ಇನ್ನು ಯಾರ್ಯಾರು ತೊಗೊಂಡಿಲ್ಲ ಆರ್ಡ್ರ್ ಕೊಡ್ಬೋದು. ಈಗ ಕೇಳ್ತಿದ್ರಿ ಅಕ್ಕ ಮೈಸೂರು ಕ್ರೇಪ್ ಸಿಲ್ಕ್ ಅದಾವ, ಅಕ್ಕ ಮೈಸೂರು ಕ್ರೇಪ್ ಸಿಲ್ಕ್ ಅದಾವ ಅಂತ ಭಾಳ ಜನ ಕೇಳಿದ್ರಿ. ಅದಕ್ಕಂತ ಕಲೆಕ್ಷನ್ ಹಾಕೀನಿ ನೋಡಿ ನಾನು.
ಬಂದ್ ಮಾಡ್ತಾರೆ ಬಾಕ್ಸ್ ಹಾಕಿ ಕಲೆಕ್ಷನ್ ನೋಡಿ ತೋರ್ಸ್ಕೊಂಡ್ಬಿಡ್ತೀವಿ ಸ್ನೇಹಿತರೆ. ಇವು ಸಖತ್ ಅದಾವ್ರಿ, ಕ್ವಾಲಿಟಿ ಮಾತ್ರ ಮಸ್ತ್ ಅದ. ಇವು ಹದಿನೈದು ನೂರು ರೂಪಾಯಿ ನೋಡಿ. ಆಲ್ ಇಂಡಿಯನ್ ಕೊರಿಯರ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸಖತ್ ಅದ ನೋಡಿ ಕ್ವಾಲಿಟಿ ಮಾತ್ರ. ರಿಚ್ ಪಲ್ಲು ಅದ ನೋಡಿ ಸ್ನೇಹಿತರೆ. ಇವು ರಿಚ್ ಪಲ್ಲು ನೋಡಿ ಕಾಣ್ತಿರ್ಬೇಕು ನಿಮ್ಗೆ. ಹೆಂಗ ಶ್ರಾವಣಿ?
ನೆಕ್ಸ್ಟ್ ಬಿಡು, ಮಸ್ತ್ ಅದಾವ.
ಚಂದ
ಹ್ಞೂ
ನೋಡಿ ಸ್ನೇಹಿತರೆ, ಇವು ಮಸ್ತ್ ನೋಡಿ. ಇವು ಕಲರ್ ತೋರ್ಸ್ಕೊಂಬರ್ತೀನಿ ನಿಮ್ಗೆ. ಹಿಂಗ ಇದು ರಿಚ್ ಪಲ್ಲು ಸ್ನೇಹಿತರೆ, ನೀಲಿ ಕಲರ್ ಬರುತ್ತೆ ನೋಡಿ. ನಿಮ್ಮ ಸೀರೆ ನೋಡೋಣ ಗೊ ಅರಿವಿ ನೋಡೋಣ, ಅರಿವಿ ಗೊತ್ತಾಗುತ್ತೆ ರೀ, ಅರಿವಿ ಹಿಂಗೆ ಐತಿ, ಈ ಅರಿವಿ ಹಿಂಗೆ ಇಲ್ಲ ಅನ್ನೋದು ನೋಡಿ ನಿಮ್ಗೆ. ಹಿಂಗ ಇಲ್ಲೊಂದು ಐತಿ ನೋಡಿ ಸ್ನೇಹಿತರೆ, ಈ ಕಲರ್ ಒಂದು. ಇವು ಆರದ ನೋಡಿ ಸ್ನೇಹಿತರೆ, ಆರು ಪೀಸ್ ಬಂದವು. ನೋಡೇ ಇಲ್ಲ, ಈಗ ಒಳಗಾಗಿತ್ತದು. ಇವು ಐದು ಪೀಸ್ ಬಂದವು. ಬಿಲ್ ಎಲ್ಲ ನೋಡಿದ್ರಿ, ಎಲ್ಲ ಕರೆಕ್ಟ್ ಬಂದೈತಿ ಮಾಲು. ಮನೆ ಸರನ ಸ್ವಲ್ಪ ತಪ್ಲೀಸ್ ಆಗೈತೆ ನೋಡಿ. ಇದು ನೋಡಿ ಬಿಳಿ ವೈಟ ವೈಟ ಕಾಂಬಿನೇಷನ್ ಚೆನ್ನಾಗೈತಿ. ಇದು ಕಾಂಬಿನೇಷನ್ ಚೆನ್ನಾಗೈತೆ ನೋಡಿ. ಈಗ ಯಾವಾಗ ಬೇಕು ಅಂತ ಸ್ಕ್ರೀನ್ಶಾಟ್ ಹೊಡೆದು. ಅಮ್ಮ ನಮ್ಮ ಶ್ರಾವಣಿಗೆ ಫುಲ್ ಬೇಸರ ಆಗ್ಬಿಟ್ಟೈತೆ ನೋಡಿ ವಿಡಿಯೋ ಮಾಡಕ್ಕೆ. ಫೋಟೋ ಹೊಡಿ ಸಲಾಗ ಅದಕ್ಕೆ ಆಕಿ ವಿಡಿಯೋ ಮಾಡಂದ್ರೆ ಇಷ್ಟು ಪರಿ ಮಾಡ್ತಾಳೆ ಸ್ನೇಹಿತರೆ. ಅದಕ್ಕೆ ಹಿಂಗೆ ಹೇಳ್ತೀನಿ ರೀ ಆಕಿಗೆ ನಾನು.
ಹ್ಞೂ
ನಾ ಪೊಡೋಡ ಬೋರ್ತಾ ಮಮ್ಮಿ.
ಹ್ಞೂ ಬನ್ನಿ ಸ್ನೇಹಿತರೆ, ಚಲೋ ಐತೆ ಬಂದೈತೆ ಸ್ನೇಹಿತರೆ. ಯೂಸ್ ಎಲ್ಲ ಹಾಕಿ ಯೂಸ್ ಸೆಟ್ ಮಾಡ್ತೀನಿ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ, ಆ ವಿಡಿಯೋ ಸಿಗ್ತೀನಿ. ಈ ಯಾವುದಾದ್ರೂ ನಿಮ್ಮ ಸೀರೆ ಇಷ್ಟ ಆದರೆ ವಿಡಿಯೋ ಮ್ಯಾಗ ನಂಬರ್ಗೆ ಪ್ಲೀಸ್ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ ವಾಟ್ಸಪ್ಪಿಗೆ. ನಾಳೆ ಇಂಡಿಯನ್ ಕೊರಿಯರ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನಾ ರೇಟು ನಿಮ್ಗೆ ಹೇಳಿ. ನೀವು ಸ್ಕ್ರೀನ್ಶಾಟ್ ಹಾಕೋತು ಅಕ್ಕ ಫೋಟೋ ಬಿಡಿ, ಅಕ್ಕ ಫೋಟೋ ಶೇರ್ ಮಾಡೋದು, ಯಾವ ಫೋಟೋ ಶೇರ್ ವಿಡಿಯೋ ಫೋಟೋ ಹೊಡ್ಕೊಂಡಿಲ್ಲ. ನನ್ನ ಮೊಬೈಲ್ದಾಗ ಅಷ್ಟರ ಕಳ್ಸಾರ ಫೋಟೋ ಹೊಡೆಯೋ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.
ಬಾಯ್ ಸ್ನೇಹಿತರೆ, ಗುಡ್ ನೈಟ್.
Bye sir, bye, good night.
ನಾಳೆ ನಾಳೆ ವಿಡಿಯೋ ಸಿಗೋಣ.
Bye, good night.
ಆಕಿ ಕೈ ಇರೋ ಮನೆ ವಿಡಿಯೋ ಹೆಂಗೆ ಮಾತು ಬರ್ಲಿ.